ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ.
ಬ್ರೇಕ್ಫಾಸ್ಟ್ ಚಿತ್ರಾನ್ನ ಇದೆ.
ಯಾವಾಗ ಒಣಗಾಕಿರೋದು ಇದು? ಒಗ್ದಾಕಿರೋಂಥ ಸಾಕ್ಸು ತೆಗ್ದೇ ಇಲ್ಲ, ಇಲ್ಲೇ ಇರಲಿ ಅಂತ. ಒಣಗಿದೆಯಾ? ಒಣಗಿದೆ, ತೆಗಿಯೋಕೆ ಮನಸ್ಸಿಲ್ಲ, ಅಲ್ಲೇ ಇರಲಿ ಬಿಡಿ. ಆಲ್ರೆಡಿ ಮಧ್ಯಾಹ್ನ ಆಗಿಬಿಟ್ಟಿದೆ. ಮಧ್ಯಾಹ್ನ ಊಟ ನೋಡಿದೆ, ಅನ್ನ ಸಾಂಬಾರು, ಕ್ಯಾಬೇಜ್ ಪಲ್ಯ. ಸೊ ಇವಾಗ ಊಟ ಅಂತೂ ಆಯಿತು, ಇನ್ನೇನು ಮಾಡೋದು? ಬಟ್ಟೆ ಒಗ್ಯಕ್ಕೆ ಹಾಕಿದ್ದೀನಿ, ಬಟ್ಟೆ ವಾಶ್ ಆಗೋಕ್ಕೂ 1 ಅವರ್ ಆಗುತ್ತೆ. ಅದರಲ್ಲಿ ಲ್ಯಾಪ್ಟಾಪ್ ಅವ್ರದ್ದು ವರ್ಕ್ ಫ್ರಮ್ ಹೋಮ್ ಮಾಡ್ತಲ್ಲ. ಸೊ ಇವಾಗ ಸ್ವಲ್ಪ ಹೊತ್ತು ಮಲ್ಕೊಳ್ಳೋದು, ವೀಡಿಯೋ ನೋಡ್ಕೊಂಡು ಒಂದು ಹಾಫ್ ಆನ್ ಅವರು, ಅರ್ಧ ಗಂಟೆನೋ ಒಂದು ಗಂಟೆನೋ ಗೊತ್ತಿಲ್ಲ, ಒಂದು ಗಂಟೆನೇ. ಯಾಕೆಂದರೆ ಬಟ್ಟೆ ವಾಶ್ ಆಗೋದು ಎಲ್ಲಿಗೂ ಹೊರಗಡೆ ಅಂತೂ ಹೋಗೋಕ್ಕಾಗಲ್ಲ. ನಾನು ಹೊರಗಡೆ ಅಂತೂ ಹೋಗೋದು ಕಮ್ಮಿ ಆಗ್ಬಿಟ್ಟಿದೆಯಲ್ಲಪ್ಪ ಇತ್ತೀಚೆಗೆ. ಸೇಫ್ ಬಾಟಲ್, ಸೇಫ್ ಇಲ್ಲ, ಸೇಫ್ ಬಾಟಲ್ ಐತಿ ಇಲ್ಲಿ. ಅಯ್ಯೋ ಅಯ್ಯೋ, ಇದನ್ನು ಹಿಂಗೆ ಹಾಕ್ಕೊಂಡು ಹಿಂಗೆ ಹಾಕ್ಕೊಂಡು ಸೊ ಇಲ್ಲಿ ಹಿಂಗೆ ಮಲ್ಕೊಬಿಡ್ದು. ಸೊ ಇನ್ನು ಬಟ್ಟೆ ವಾಶ್ ಆದಮೇಲೆ ನಾನು ನೋಡೋಣ, ಆದರೆ ಹೊರಗಡೆನೂ ಹೋಗೋಣ. ಎಷ್ಟು ದಿನದಿಂದ ಹೊರಗಡೆ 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 ಅಂತಿದ್ದೀನಿ, ಒಂದಿನ ಹೋಯ್ತಾ ಇಲ್ಲ. ಸ್ವಲ್ಪ ಸದ್ಯಕ್ಕೆ ಈ ಚಾರ್ಜರ್ ತಂದಿರೋದ್ರಿಂದ ಚಾರ್ಜಿಂಗ್ ಎಲ್ಲ ಸರಿಯಾಗಿ ಆಗ್ತಾಯಿದೆ, ಇಲ್ಲಾಂದರೆ ಅದು ಇರಲಿಲ್ಲ. ಸ್ಟಾರ್ಟಿಂಗ್ ಸೇಫ್ ಚಾರ್ಜರಲ್ಲಿ ಇಡ್ತಿದ್ದೆ, ಆ ಚಾರ್ಜರು ಇಲ್ಲ. OCD OCD, what is OCD? This is OCD. ನಿಮಗೂ ಇದೆಯಾ ಥರ? ಕಂಡ್ರೆ ಆಫ್ ಮಾಡೋದು, ಚಪ್ಪಲಿನ ಸರಿಯಾಗಿಡಬೇಕು, ಹಿಂಗೆ ಸರಿಯಾಗಿಡೋದು. ಮತ್ತು ಆ ಥರ OCD ನಿಮಗೂ ಇದೆಯಾ? ನೋಡಿ, ಈ ಥರ ಇಡೋಕ್ಕೆ ನನಗೆ ಇಷ್ಟ ಇಲ್ಲ ಬೆಡ್ನ. ಸೊ ಸುಮ್ಮನೆ ಈ ಥರ ಸಿಂಪಲ್ಲಾಗಿ ಬಟ್ಟೆ ಒಂದು ಮೂಲೆಯಲ್ಲಿ ಬಿದ್ದಿರಬೇಕು ಈ ಥರ. ಎಲ್ಲ ಅವ್ರದ್ದು, ಇದು ನಂದೇ, ಏನು ಮಾಡೋದು? ಆ ಥರ ನಿಮಗೂ OCD ಇದ್ದರೆ ಹೇಳಿ, ಓಕೆನಾ? ಇನ್ಸ್ಟಾಗ್ರಾಮು ವೀಡಿಯೋ ಶೂಟ್ ಮಾಡಬೇಕಲ್ಲಪ್ಪ. ಅಂತೂ ನೋಡಿ, ಬಟ್ಟೆ ವಾಶ್ ಹಾಕಿದ್ರು ಇಷ್ಟು ಬಟ್ಟೆ ಇದೆ. ನನ್ನ ಶರ್ಟೇ ಜಾಸ್ತಿ ಇದೆ ಅನ್ಕೋತೀನಿ ನಾನು. ಪ್ಯಾಂಟು 1 2 3 4 5 6 ಏನೋ ಇರಬೇಕು. ಇಲ್ಲಿ ಬಂದಮೇಲೆ ಸ್ವಲ್ಪ ಪ್ಯಾಂಟ್ಸು ತಗೊಂಡಿರೋದು ನಾನು. 1 2 3. ಬನ್ನಿ, ಮತ್ತೆ ಸಿಗ್ತೀನಿ. ತಮ್ಮನೇಲಿ ಒಂದು ಫೋಟೋ ತಗೊಬರ್ತೀನಿ, ಏನಂತ ಹಾಕಲಿ? ನಿಮಗೂ OCD ಇದೆಯಾ ಅಂತ ಹಾಕಿರ್ತೀನಿ ಮತ್ತೆ, ಓಕೆನಾ? ನೋಡಿ, ಇವಾಗ ಈ ಫ್ಯಾನ್ ಸ್ವಲ್ಪ ಬೆಂಡಾಗಿದೆಯಾ, ಹೋಗೋದು ಅನ್ಸುತ್ತೆ, ಅದನ್ನ ಬೆಂಡಿರೋದನ್ನ ರೆಡಿ ಮಾಡೋಣ ಅಂತ. ಇದಕ್ಕೆ ಹೇಳೋದು OCD ಅಂತ. ಸೊ ಎಲ್ಲ ಪರ್ಫೆಕ್ಟಾಗಿರಬೇಕು ಅದಕ್ಕೆ. ಸೊ ಈ ಬಾಟ್ಲ್ ಬಿದ್ದಿದ್ದರೆ ಎತ್ತಿಡ್ತಿದ್ದೆ ಆ ಥರ. ಏನು ಮಾಡೋಣ, OCD OCD ಅಷ್ಟೇ.
ಮತ್ತೆ ಸಿಗ್ತೀನಿ ಬನ್ನಿ. ಬಟ್ಟೆ ವಾಶ್ ಮಾಡಿದ್ದೀನಿ, ಹಾಕಿದ್ದೀನಿ, ಅದು 1 ಅವರ್ ಮೇಲೆ ಆಗುತ್ತೆ. ರಿಪೀಟ್ ರಿಪೀಟ್ ಹೇಳ್ತಾ ಇದ್ದೀನಿ. ಸೊ ಹೋಗ್ರು. ಸೊ ಇವಾಗಷ್ಟೇ ಬಟ್ಟೆ ಎಲ್ಲ ಇಲ್ಲಿ ಒಣಗಾಕಿದ್ದೀನಿ ನೋಡಿ. ಇಷ್ಟು ದಿನ ಇಟ್ಟಿರೋ ಸಾಕ್ಸ್ ಇವತ್ತು ತೆಗ್ದಿದ್ದೀನಿ, ಕ್ಲಿಪ್ ಬೇಕಂತ ತೆಗ್ದಿದ್ದೀನಿ ಅಷ್ಟೇ. ಸೊ ಬಿಸಿಲಿದೆ ಇವಾಗ, ಬನ್ನಿ ಏನು ಮಾಡೋದು, ಹೋಗಿ ಮಲ್ಕೊಳ್ಳೋದು. ಹೊರಗಡೆ ಹೋಗಲ್ಲ ಬಿಡಿ, ಟೈಮ್ ಆಗಿದೆ, 3:30 ಆಗಿರ್ಬೋದು. ಸೊ ಇವಾಗ ಸಂಜೆ ಆಗಿದೆ, ರಿಟರ್ನ್ ಇವಾಗ ಹೋಗ್ತಾ ಇದ್ದೀನಿ ಆಫೀಸ್ಗೆ. ಸುಮ್ಮನೆ ಇವತ್ತು ಹಂಗೆ ಒಂದು ವ್ಲಾಗ್ ಮಾಡೋಣ ಅನಿಸ್ತಾಯಿದೆ, ಬಟ್ ಫೇಸ್ ಎಲ್ಲ ತೋರಿಸೋದು ಅಷ್ಟು ಇಲ್ಲ ಬಿಡಿ. ಇದು ಯಾವ ಬಸ್ ಅಂತ ಗೊತ್ತಿಲ್ಲ, ನಾನು ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ ಅಂತ ಮಾಡ್ತಾಯಿದ್ದೀನಿ. ಯಾಕಂದರೆ ಇನ್ನೊಂದ್ಸಲ ಈ ಬಸ್ನ ತೋರ್ಸೋಕ್ಕಾಗಲ್ಲ, ನಾಳೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಅದಕ್ಕಾಗಿ. ಸೊ ಇವಾಗ ನೋಡಿ ಲಿಫ್ಟಲ್ಲಿ ಇದ್ದೀನಿ, ಇವಾಗ ರೂಮ್ಗೆ ಹೋಗೋದು. ಊಟ ಇರುತ್ತೆ ನನಗೂ ಗೊತ್ತಿಲ್ಲ, ಹೋಗಿ ನೋಡೋಣ ಬನ್ನಿ ಇವಾಗ.
ಓಟ್ ಬತ್ತೀಯಾ? ಟಾಟಾ. ಎಲ್ಲೂ ನೋಡ್ದಂಗೆ.